ಎರಡು ದಿನ ಸಂಸ್ಕೃತಿ ಸಿದ್ಧಾರ್ಥ್ ಜೊತೆಗೆ ಮುಖ ಸಿಂಡರಿಸ್ಕೊಂಡು ಇರ್ತಾಳೆ. ಅವನು ಬೆಳಗ್ಗೆ ಆಫೀಸಿಗೆ ರೆಡಿ ಆಗ್ತಿದ್ದಾಗ, ಸಿದ್ಧಾರ್ಥ್, ನಾನು ನಿಮ್ ಜೊತೆಗೆ ಒಂದ್ ವಿಷಯ ಮಾತಾಡ್ಬೇಕು ಅಂತ ಕೇಳ್ತಾಳೆ ಸಂಸ್ಕೃತಿ. ಏನು ಅನ್ನುವಂತೆ ನೋಡ್ತಾನೆ ಅವನು. ನಾನು ಕೂಡ ಆಫೀಸ್ಗೆ ಬರ್ತೀನಿ, ನಂಗೆ ಮೊದಲಿನಂತೆಯೇ ಸಂಬಳ ಕೊಡಿ ಸಿದ್ಧಾರ್ಥ್ ಅಂತ ಹೇಳಿ ಮತ್ತೇನೂ ಮಾತಾಡದೆ ಹೊರಗಡೆಗೆ ಹೋಗ್ತಾಳೆ ಸಂಸ್ಕೃತಿ. ಅವಳು ರೆಡಿಯಾಗಿ ಸುಮತಿ ಅವರ ರೂಮಿಗೆ ಹೋಗ್ತಾಳೆ. ಸುಮತಿ ಅವರು ತಮ್ಮ ರೂಮಲ್ಲಿ ಇಲ್ದೇ ಇದ್ರೆ ಭೈರೇಗೌಡ ಅವರ ರೂಮ್ನಲ್ಲಿ ಇರ್ತಾರೆ ಅಂತ ತಿಳಿದು ಅಲ್ಲಿಗೆ ಹೋಗ್ತಾಳೆ ಸಂಸ್ಕೃತಿ. ಅವರು ಭಗವದ್ಗೀತೆಯನ್ನ ಓದಿ ಹೇಳ್ತಿದ್ದಾಗ ಅತ್ತೆ ಅಂತ ಕರೀತಾಳೆ. ಅವರು ಪುಸ್ತಕ ಓದೋದನ್ನ ನಿಲ್ಲಿಸಿ ಏನಮ್ಮ ಅಂದಾಗ ಅವ್ರ ಪಕ್ಕದಲ್ಲಿ ಕೂತು ನಾನು ಕೆಲಸ ಮಾಡ್ತೀನಿ ಅತ್ತೆ ಅಂತ ಹೇಳ್ತಾಳೆ. ಆಗ ಸುಮತಿ ಅವರು ಬೈರೇಗೌಡ ಅವ್ರ ಕಡೆಗೆ ನೋಡಿದಾಗ ಅವರು ಮೆಲ್ಲಗೆ ಕಣ್ಸನ್ನೆ ಮಾಡ್ತಾರೆ. ಸರಿ ಕಣಮ್ಮ, ನಿನ್ನಿಷ್ಟ, ನೀನು ದುಃಖ ಪಡದೇ ಇದ್ರೆ ಅಷ್ಟೇ ಸಾಕು ಅಂತ ಅವಳ ತಲೆ ಸವರಿ ಹೇಳ್ತಾರೆ ಸುಮತಿ. ಸಂಸ್ಕೃತಿ ತನ್ನ ಬ್ಯಾಗ್ ತಗೊಂಡು ಹೊರಗಡೆಗೆ ಬರ್ತಿದ್ದಾಗ ಅನನ್ಯ ಕೂಡ ರೆಡಿಯಾಗಿ ಬಂದು, ಸಂಸ್ಕೃತಿ ನನ್ನನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ತೀಯಾ, ನನಗೆ ಅಡ್ರೆಸ್ ಗೊತ್ತಿಲ್ಲ ಅಂತ ಕೇಳ್ತಾಳೆ. ಆಗ ಸಿದ್ಧಾರ್ಥ್ ಕೂಡ ಕೆಳಗಡೆಗೆ ಬರ್ತಿರ್ತಾನೆ. ನನಗೆ ಗೊತ್ತಿಲ್ಲ ಅನನ್ಯ, ಸಿದ್ಧಾರ್ಥ್ ಅವರನ್ನ ಕೇಳು ಅಂತ ಹೇಳಿ ತಾನು ಬುಕ್ ಮಾಡಿದ್ದ ಕ್ಯಾಬ್ ಬಂದಿದ್ರಿಂದ ಆಫೀಸಿಗೆ ಹೋಗ್ತಾಳೆ ಸಂಸ್ಕೃತಿ. ಹೋಗ್ತಿದ್ದ ಸಂಸ್ಕೃತಿ ಕಡೆಗೆ ನೋಡ್ತಾ ನಡಿ ಅನನ್ಯ ಅಂತ ಕರ್ಕೊಂಡು ಹೋಗ್ತಾನೆ ಸಿದ್ಧಾರ್ಥ್. ಅವಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲಿನ ಸ್ಟಾಫ್ಗೆ ಪರಿಚಯ ಮಾಡಿಸಿ ಅವಳ ಕ್ಯಾಬಿನ್ಗೆ ಕರ್ಕೊಂಡು ಹೋಗ್ತಾನೆ. ಅನನ್ಯ ಭಾವುಕಳಾಗಿ thanks Siddharth ಅಂತ ಕಣ್ಣೀರು ಹಾಕ್ತಾಳೆ. ಅವನು ಮೆಲ್ಲಗೆ ನಕ್ಕು, ಏನೇ ಸಮಸ್ಯೆ ಆದರೂ ಕಾಲ್ ಮಾಡು, ನಿನ್ನ ಬೆಸ್ಟ್ ನೀನ್ ಕೊಡು ಅಂತ ಹೇಳಿ ಆಫೀಸಿಗೆ ಹೋಗ್ತಾನೆ ಸಿದ್ಧಾರ್ಥ್. ಅವನು ನೇರವಾಗಿ ಆಫೀಸಿಗೆ ಹೋಗಿ ತನ್ನ ಚೇಂಬರಿಗೆ ಹೋಗ್ತಾನೆ. ಮಾನಿಟರ್ ಆನ್ ಮಾಡಿ ಸಂಸ್ಕೃತಿ ಕಡೆಗೆ ನೋಡಿದಾಗ ಅವಳು ಕಣ್ಣು ಮಿಟುಕಿಸ್ದೆ ಕೆಲಸ ಮಾಡ್ತಿರೋದು ಕಾಣಿಸುತ್ತೆ. ಅವನು ಅವಳ ಕಡೆ ಎಷ್ಟು ಹೊತ್ತು ನೋಡಿದ್ನೋ ಅವನಿಗೆ ಗೊತ್ತಿಲ್ಲ. ಆದರೆ ಡೋರ್ ನಾಕ್ ಆದಾಗ ಲ್ಯಾಪ್ಟಾಪ್ನಿಂದ ಕಣ್ಣು ತಿರುಗಿಸ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್, ಒಂದು ವಾರದ ಫುಟೇಜ್ ರೆಡಿಯಾಗಿದೆ ಅಂತ ಫೋನ್ ಬಂತು, ಬಾ ಬೇಗ ಹೋಗೋಣ ಅಂತ ಹೇಳ್ತಾನೆ ಅಗಸ್ತ್ಯ. ಅವನು ಎದ್ದು ಸಂಸ್ಕೃತಿನ ಕೂಡ ಕರ್ಕೊಂಡ್ ಬಾ ಅಂತ ಹೇಳಿ ಕಾರ್ ತಗೊಳ್ಳೋಕೆ ಹೋಗ್ತಾನೆ. ಸಂಸ್ಕೃತಿ, ಸಾಮ್ರಾಟ್, ಅಗಸ್ತ್ಯ ಮೂವರು ಕಾರ್ ಹತ್ರ ಬಂದಾಗ ಎಲ್ರೂ ಆಸ್ಪತ್ರೆಗೆ ಹೊರಡ್ತಾರೆ. ಅಲ್ಲಿಗೆ ಹೋದ್ಮೇಲೆ ಸಿದ್ಧಾರ್ಥ್ ಸಂಸ್ಕೃತಿ ಕಡೆಗೆ ನೋಡಿ, ನೀನು ಮಧುಮಿತಾ ರೂಮ್ನಲ್ಲಿದ್ದಾಗ ನಿಂಗೆ ಯಾರಾದ್ರೂ ಅನುಮಾನಾಸ್ಪದವಾಗಿ ಕಂಡ್ರಾ ಅಂತ ಕೇಳ್ತಾನೆ. ಇಲ್ಲ ಅಂತ ಅವಳು ಹೇಳಿದಾಗ, ಒಂದ್ಸಲ ಸರಿಯಾಗಿ ಯೋಚನೆ ಮಾಡು ಸಂಸ್ಕೃತಿ ಅಂತ ನಿಧಾನವಾಗಿ ಹೇಳ್ತಾನೆ. ಅನುಮಾನಾಸ್ಪದವಾಗಿರ್ಲಿಲ್ಲ, ಆದ್ರೆ ಒಬ್ಬ ವಾರ್ಡ್ ಬಾಯ್ ಮಾತ್ರ ಮಧು ಅಕ್ಕನ ರೂಮಿಂದ ಹೊರಗಡೆಗೆ ಬರೋದನ್ನ ನಾನು ನೋಡ್ದೆ ಅಂತ ಹೇಳ್ತಾಳೆ ಸಂಸ್ಕೃತಿ.
ಅವನ್ ಹೇಗಿದ್ದ ಸಂಸ್ಕೃತಿ, ನೀನ್ ಗುರ್ತು ಹಿಡಿತ್ಯಾ ಅಂತ ಕೇಳಿದಾಗ, ಪರ್ಸ್ನಾಲಿಟಿ ನೋಡಿದ್ರೆ ಗುರ್ತು ಹಿಡಿಬಲ್ಲೆ ಸಿದ್ಧಾರ್ಥ್ ಅಂತ ಹೇಳ್ತಾಳೆ ಸಂಸ್ಕೃತಿ. ಸರಿ, ಈ ಫುಟೇಜ್ ನೋಡು ಅಂತ ಆ ವಾರ ಪೂರ್ತಿ ಇದ್ದ ಫುಟೇಜನ್ನ ತೋರಿಸ್ತಾನೆ. ಅವಳು ಎಲ್ರನ್ನ ಪರೀಕ್ಷಿಸಿ ನೋಡ್ತಾ ಸಿದ್ಧಾರ್ಥ್ ಅವನೇ ಅಂತ ಹೇಳ್ತಾಳೆ. ಸಾಮ್ರಾಟ್ ಆ ಫುಟೇಜ್ ಆಪರೇಟರ್ಗೆ ಝೂಮ್ ಮಾಡೋಕ್ ಹೇಳಿ, ಸರಿಯಾಗಿ ನೋಡು ಸಂಸ್ಕೃತಿ, ಇವನೇನಾ, ಕನ್ಫರ್ಮ್ ಅಲ್ವಾ ಅಂತ ಕೇಳ್ತಾನೆ. ಸಂಸ್ಕೃತಿ ನೋಡಿ, ನಿಜ ಅಣ್ಣ, ಮಾಸ್ಕ್ ಹಾಕೊಂಡಿದ್ರು ಬಾಡಿ ಲ್ಯಾಂಗ್ವೇಜ್ನಿಂದ ಗುರ್ತು ಹಿಡಿಬಲ್ಲೆ ಅಂತ ಹೇಳ್ತಾಳೆ. ಸಿದ್ಧಾರ್ಥ್ ಡೀನ್ನ ಕಡೆಗೆ ನೋಡಿ, ಇವನ್ ಯಾರು ಅಂತ ಕೆಂಪಾದ ಕಣ್ಣುಗಳಿಂದ ಕೇಳ್ತಾನೆ. ಆಗ ಅವನು ಹೆದರುತ್ತಾ, ಇರಿ ಸರ್, ಎಲ್ರನ್ನೂ ಕರಿತೀನಿ, ಮೇಡಮ್ ಅವರನ್ನ ಗುರ್ತಿಸೋಕೆ ಹೇಳಿ ಅಂತ ಹೇಳಿ ತನ್ನ ಸ್ಟಾಫ್ನಲ್ಲಿರೋ ವಾರ್ಡ್ ಬಾಯ್ಗಳನ್ನೆಲ್ಲ ಕರೀತಾರೆ. ಅವಳಿಗಲ್ಲಿ ಯಾರು ಆ ಸ್ಕ್ರೀನ್ ಮೇಲಿನ ಮನುಷ್ಯನಂತೆ ಕಾಣದೇ ಇದ್ದಾಗ ಅವನು ಡೀನ್ನ ಮೇಲೆ ರೇಗ್ತಾನೆ. ಅಗಸ್ತ್ಯ ಮತ್ತೆ ಸಾಮ್ರಾಟ್ ಇಬ್ರು ಸಿದ್ಧಾರ್ಥ್ನನ್ನ ಕಂಟ್ರೋಲ್ ಮಾಡೋಕೆ ಪ್ರಯತ್ನಿಸಿದಾಗ ಸಂಸ್ಕೃತಿ ಭಯದಿಂದ ಸಿದ್ಧಾರ್ಥ್ ಕೈ ಹಿಡ್ಕೊಂಡು ಪಕ್ಕಕ್ಕೆ ಕರ್ಕೊಂಡು ಹೋಗ್ತಾಳೆ. ಸಿದ್ಧಾರ್ಥ್ ಕಣ್ಣುಗಳು ಕೆಂಪಾಗಿ ಉರಿತಾ ಇರೋದನ್ನ ನೋಡಿ ಸಂಸ್ಕೃತಿ ಭಯ ಪಡುತ್ತಲೆ. ಅವನಿಗೆ ನೀರ್ ಕೊಟ್ಟು ಕುಡೀರಿ ಸಿದ್ಧಾರ್ಥ್ ಅಂತ ಹೇಳ್ತಾಳೆ. ಅವನು ತನ್ನ ಮುಷ್ಟಿಯನ್ನ ಬಿಗಿಗೊಳಿಸಿ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾಗ ಸಿದ್ಧಾರ್ಥ್ನ ಕೈ ಮೇಲೆ ತನ್ನ ಕೈ ಇಟ್ಟು ಒತ್ತುತ್ತಾಳೆ ಸಂಸ್ಕೃತಿ. ಏನ್ ಅನ್ಕೊಂಡ್ನೋ ಏನೋ, ತಕ್ಷಣ ಸಿದ್ಧಾರ್ಥ್ ಸಂಸ್ಕೃತಿನ ಬಲವಂತವಾಗಿ ಎಳೆದು ತಪ್ಕೊಳ್ತಾನೆ. ಅವಳು ಶಾಕ್ ಆಗಿ ನೋಡ್ತಿರೋವಾಗ ಅವನು ಅವಳನ್ನ ತನ್ನ ಉಕ್ಕಿನ ಬಿಗಿ ಅಪ್ಪುಗೆಯಲ್ಲಿ ಬಂಧಿಸ್ತಾನೆ. ಸ್ವಲ್ಪ ಸಮಯದ ನಂತರ ಅವಳನ್ನ ಬಿಟ್ಟು ಸಾಮ್ರಾಟ್ ಹತ್ರಕ್ಕೆ ಹೋಗ್ತಾನೆ ಸಿದ್ಧಾರ್ಥ್. ಸಾಮ್ರಾಟ್ ಮತ್ತೆ ಅಗಸ್ತ್ಯ ಆ ಕಡೆಯಿಂದ ಬರ್ತಿರೋವಾಗ ಏನಾಯ್ತು ಅಂತ ಕೇಳ್ತಾನೆ ಸಿದ್ಧಾರ್ಥ್. ಆ ದಿನದ ಒಬ್ಬ ಸ್ಟಾಫ್ ಮಿಸ್ ಆಗಿದ್ದಾನೆ, ಅವನ ಅಡ್ರೆಸ್ಸಿಗೆ ಹೋಗಿ ತಿಳ್ಕೋಬೇಕು, ನಾನ್ ನೋಡ್ಕೊಳ್ತೀನಿ ಸಿದ್ಧಾರ್ಥ್, ನೀನು ಕೂಲ್ ಆಗಿರು ಅಂತ ಹೇಳ್ತಾನೆ ಅಗಸ್ತ್ಯ. ಅಗಸ್ತ್ಯ ಸ್ಟೇಷನಿಗೆ ಹೋಗ್ತಾನೆ. ಸಿದ್ಧಾರ್ಥ್ ಮತ್ತೆ ಉಳ್ದವರು ಆಫೀಸಿಗೆ ಹೋಗ್ತಾರೆ. ಆಫೀಸ್ನಲ್ಲಿ ಮಾನಸ ಮತ್ತೆ ಸಂಸ್ಕೃತಿ ಕ್ಯಾಂಟೀನಲ್ಲಿ ಕಾಫಿ ಕುಡಿತಾ ಮಾತಾಡ್ತಿರ್ತಾರೆ. ಸಾಮ್ರಾಟ್ ಅವ್ರ ಮಧ್ಯದಲ್ಲಿ ಸೇರ್ಕೊಂಡು, ಅವನು ಏನೇ ಹೇಳಿದ್ರು ನೀನ್ ಕಣ್ಣೀರ್ ಹಾಕ್ಬೇಡ ಸಂಸ್ಕೃತಿ, ಧೈರ್ಯವಾಗಿ ಅವನಿಗೆ ಉತ್ತರ ಹೇಳು ಅಂತ ಹೇಳ್ತಾನೆ. ನನಗ್ ಸಿದ್ಧಾರ್ಥ್ ಅವರನ್ನ ನೋಡಿದ್ರೇನೆ ನಡ್ಕ ಬರುತ್ತೆ ಅಣ್ಣ, ಧೈರ್ಯವಾಗಿ ಹೇಗೆ ಎದುರಿಸ್ಲಿ ಅಂತ ದೀನಳಾಗಿ ಕೇಳ್ತಾಳೆ ಸಂಸ್ಕೃತಿ. ಆಗ ಮಾನಸ ಮಾತಾಡ್ತಾ, ಸಿದ್ಧಾರ್ಥ ಅಣ್ಣನನ್ನ ನೋಡಿದ್ರೆ ಭಯ, ಆದ್ರೆ ಪ್ರೀತಿ ಮಾತ್ರ ಮಾಡ್ಬಿಟ್ಟಿದ್ಯಾ ಅಲ್ವಾ ಅಂತ ಚುಚ್ಚು ಮಾತಲ್ಲಿ ಕೇಳ್ತಾಳೆ. ಸಂಸ್ಕೃತಿ ಮುಖ ಸಪ್ಪಗ್ ಮಾಡ್ಕೊಂಡು, ಅವರನ್ನ ಪ್ರೀತಿಸಿದ್ರೆ ಭಯ ಪಡ್ಬಾರ್ದು ಅಂತ ಏನಾದ್ರೂ ನಿಯಮ ಇದ್ಯಾ ಮಾನಸ ಅಂತ ಮುಗ್ಧಳಾಗಿ ಕೇಳ್ತಾಳೆ.
ನೀನ್ ಹೀಗೆ ಭಯ ಪಡ್ತಿದ್ರೆ ಅವನು ಇನ್ನೂ ಹೆದರ್ಸ್ತಾನೆ ನಿನ್ನನ್ನ, ಅದಕ್ಕೆ ನನ್ನ ಮಾತುಗಳನ್ನ ಮನ್ಸಲ್ಲಿಟ್ಕೋ ಅಂತ ಗಂಭೀರವಾಗಿ ಹೇಳ್ತಾನೆ ಸಾಮ್ರಾಟ್. ಸರಿ ಅಣ್ಣ ಅಂತ ಸಂಸ್ಕೃತಿ ಹೇಳ್ತಿರುವಾಗ್ಲೇ ಅಟೆಂಡರ್ ಬಂದು, ಮೇಡಮ್ ನಿಮ್ಮನ್ನ ಸಿದ್ಧಾರ್ಥ್ ಸರ್ ಅವ್ರ ಕ್ಯಾಬಿನಿಗೆ ಬರೋಕ್ ಹೇಳಿದ್ದಾರೆ ಅಂತ ಹೇಳಿ ಹೋಗ್ತಾನೆ. ಸಂಸ್ಕೃತಿ ಶಾಕ್ ಆಗ್ತಾಳೆ. ಈ ಟೈಮಲ್ಲಿ ನನ್ನನ್ನು ಯಾಕೆ ಕರೀತಿದ್ದಾರೆ ಅಂತ ಸಾಮ್ರಾಟ್ ಕಡೆಗೆ ನೋಡ್ತಾ ಕೇಳ್ತಾಳೆ ಸಂಸ್ಕೃತಿ. ಮಾನಸ ಅವಳ ಕಡೆಗೆ ನೋಡಿ, ಯಾಕೆ ಸಂಸ್ಕೃತಿ ಮುಖ ಹಾಗ್ ಮಾಡ್ತೀಯಾ, ಏನಾದ್ರೂ ಫೈಲ್ ಮಿಸ್ ಆಗಿದ್ಯೋ ಏನೋ, ಹೆಚ್ಚಿಗೆ ಯೋಚನೆ ಮಾಡದೆ ಹೋಗು ಅಂತ ಹೇಳ್ತಾಳೆ. ಸಂಸ್ಕೃತಿ ನಿಧಾನವಾಗಿ ನಡ್ಕೊಂಡು ಹೋಗಿ may I come in sir ಅಂತ ಡೋರ್ ನಾಕ್ ಮಾಡ್ತಾಳೆ. ಸಿದ್ಧಾರ್ಥ್ ಗಂಭೀರವಾಗಿ ಎಸ್ ಅಂತ ಹೇಳಿದಾಗ ಅವನ ಧ್ವನಿಯ ಗಾಂಭೀರ್ಯಕ್ಕೆ ಹೆದರಿ ನಿಧಾನವಾಗಿ ಒಳಗಡೆ ಹೋಗ್ತಾಳೆ. ಸಿದ್ಧಾರ್ಥ್ ಸ್ಟೈಲಾಗಿ ಕೈಗಳನ್ನ ಕಟ್ಕೊಂಡು ಅವಳ ಕಡೆಗೆ ನೋಡ್ತಾ, ನಿಮ್ಮ ಅಣ್ಣನ ಜೊತೆ ಹರಟೆ ಹೊಡೆಯೋಕೆ ಮನೇಲಿ ಟೈಮ್ ಸಾಕಾಗ್ತಿಲ್ವಾ ಅಂತ ಕೂಲಾಗಿ ಕೇಳ್ತಾನೆ. ಅವನು ಕೂಲಾಗಿ ಮಾತಾಡ್ತಿದ್ರು ಅವನ ಧ್ವನಿಗೆ ಹೆದರುತ್ತಾ, ಅದು ಹಾಗೇನಿಲ್ಲ ಸಿದ್ಧಾರ್ಥ್ ಅಂತ ತಡಬಡಾಯಿಸ್ತಾ ಹೇಳ್ತಾಳೆ ಸಂಸ್ಕೃತಿ. ಅವನು ನಿಧಾನವಾಗಿ ಅವಳ ಹತ್ರಕ್ಕೆ ಬರ್ತಿದ್ರೆ ಸಂಸ್ಕೃತಿ ಭಯದಿಂದ ಹಿಂದಕ್ಕೆ ಸರಿತಾಳೆ. ಸಿದ್ಧಾರ್ಥ್ ಹತ್ರಕ್ಕೆ ಬಂದು ಗೋಡೆಗೆ ಅವಳನ್ನ ಲಾಕ್ ಮಾಡಿ ಅವಳ ಕಣ್ಣುಗಳ ಕಡೆಗೆ ನೋಡಿದಾಗ ಅವಳ ಮುಗ್ಧ ಕಣ್ಣುಗಳಲ್ಲಿ ಅವನ ಮೇಲೆ ಅಪಾರ ಪ್ರೀತಿ ಕಾಣಿಸುತ್ತೆ. ಅವಳನ್ನ ಹಾಗೆಯೇ ನೋಡ್ತಾ ನಿಂತುಬಿಟ್ಟು ನಿಧಾನವಾಗಿ ಕಿವಿಯ ಹತ್ರ ಅವನ ಬಿಸಿ ಉಸಿರು ಅವಳಿಗೆ ನೇರವಾಗಿ ತಾಕ್ತಿದ್ರೆ ಸಿದ್ಧಾರ್ಥ್ನ ಪರ್ಫ್ಯೂಮ್ನಿಂದ ಅವಳು ಉಸಿರುಗಟ್ಟದಂತೆ ಆಗ್ತಾಳೆ. ಅಂಗೈಗಳಲ್ಲಿ ಬೆವರು ಬರ್ತಿದ್ರೆ ಶಿಲೆಯಂತೆ ನಿಂತು ಬಿಡ್ತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ಸಂಸ್ಕೃತಿ ಕಿವಿಯಲ್ಲಿ ಮೆಲ್ಲಗೆ ಗಾಳಿ ಊದ್ತಾ, ನೀನು ನನ್ ಚೇಂಬರ್ನಲ್ಲೇ ಕುತ್ಕೋಬೇಕು, ನನ್ನೆದುರಿಗೆ, ಅರ್ಥ ಆಯ್ತಾ ಅಂತ ಗುನುಗುನು ಧ್ವನಿಯಲ್ಲಿ ಕೇಳ್ತಾನೆ. ಅವಳು ಕಣ್ಮುಚ್ಕೊಂಡು ಅವನ್ ಮಾಡ್ತಿರೋ ಮಾಯೆಗೆ ಹಾಗೆ ಆಗ್ಲಿ ಅನ್ನುವಂತೆ ತಲೆ ಆಡಿಸ್ತಾಳೆ. ಸರಿಯಾಗಿ ಒಂದು ನಿಮಿಷದ ನಂತರ ಅವನು ಸಂಸ್ಕೃತಿ ಅಂತ ಗಂಭೀರ ಧ್ವನಿಲಿ ಕರೀತಾನೆ. ತಕ್ಷಣ ಅವಳು ದಿಢೀರನೆ ಕಣ್ಣು ತೆರೆದು ನೋಡಿದ್ರೆ ಸಿದ್ಧಾರ್ಥ್ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಾ ಕಾಣಿಸ್ತಾನೆ. ಸಂಸ್ಕೃತಿಗೆ ಗೊಂದಲವಾದಾಗ, ಏನ್ ಸಂಸ್ಕೃತಿ, ಹೇಳಿದ ಕೆಲ್ಸ ಬಿಟ್ಟು ಹಗಲ್ಗನ್ಸ್ ಕಾಣ್ತಿದ್ಯಾ ಅಂತ ಗಂಭೀರವಾಗಿ ಕೇಳ್ತಾನೆ ಸಿದ್ಧಾರ್ಥ್. ಸಂಸ್ಕೃತಿ ಗೊಂದಲದಿಂದ ಇದೆಲ್ಲ ಕನ್ಸಾ ಅಂತ ತಲೆಗೆ ತಟ್ಕೊಂಡು ಸಾರಿ ಸಾರಿ ಸರ್ ಅಂತ ಹೇಳಿ ಫಾಸ್ಟ್ ಆಗಿ ಹೊರಗಡೆಗೆ ಹೋಗ್ತಾಳೆ.
ಸಿದ್ಧಾರ್ಥ್ ಸಂಸ್ಕೃತಿ ಮುಖಾನ ನೋಡಿ ಮೆಲ್ಲಗೆ ನಕ್ಕು ತನ್ನ ಕೆಲಸದಲ್ಲಿ ತಾನು ಮುಳುಗಿ ಹೋಗ್ತಾನೆ. ಸಂಸ್ಕೃತಿ ಹೊರಗಡೆ ಬಂದ ನಂತರ ಸಿದ್ಧಾರ್ಥ್ನಿಂದ ಒಣಗಿದ ಗಂಟಲಿಗೆ ಒಂದು ಗ್ಲಾಸ್ ನೀರಿನಿಂದ ಉಪಶಮನ ಮಾಡ್ಕೊಳ್ತಾಳೆ. ಇದೆಲ್ಲ ನನ್ ಕನ್ಸಾ? ಸಿದ್ಧಾರ್ಥ್ ನನ್ ಹತ್ರ ಬರ್ಲೇ ಇಲ್ವಾ? ಬಂದಂತೆ ಭ್ರಮೆ ಆಯ್ತಾ? ಅವಳ ಯೋಚನೆಗಳಿಗೆ ಅಲ್ಲಿಗೆ ವಿರಾಮ ಕೊಟ್ಟು ಕೆಲ್ಸ ಮಾಡೋಕೆ ಶುರು ಮಾಡ್ತಾಳೆ. ಅವಳ ಭ್ರಮೆ ಅಲ್ಲ ಅದು, ಸಿದ್ಧಾರ್ಥ್ ನಿಜವಾಗ್ಲೂ ಬಂದಿದ್ದ, ಆದ್ರೆ ಅವನು ಸಂಸ್ಕೃತಿಗೆ ಆಟ ಆಡಿಸ್ತಿದ್ದಾನೆ. ಇತ್ತ ಬೆಳಗ್ಗೆ ತನ್ನ ಕೆಲ್ಸ, ರಾತ್ರಿ ಕೆಲ್ಸದ ರಿಲೀಫ್ಗೆ ಹುಡ್ಗಿ ಜೊತೆಗೆ ಎಂಜಾಯ್ ಮಾಡ್ತಾ ಆಕಾಶ್ ಖುಷಿಯಾಗಿರ್ತಾನೆ. ಎಷ್ಟು ಖುಷಿಯಾಗಿರ್ತಾನೋ ಅಷ್ಟು ದ್ವೇಷ ಅನನ್ಯಾಳ ಮೇಲೆ ಬೆಳೆಸ್ಕೊಂಡಿದ್ದಾನೆ. ಅನನ್ಯಾಳ ಬಗ್ಗೆ ಎಷ್ಟು ಊರು ಸುತ್ತಿದ್ರೂ ಸಿಗ್ಲಿಲ್ಲ ಅನ್ನೋ ಮಾತೆ ಆಕಾಶ್ ಕಿವಿಗೆ ಬೀಳ್ತಿದೆ. ಯಾವಾಗ ಅನನ್ಯಾಳ ಸುಳಿವು ಸಿಗುತ್ತೋ ಅಂತ ನರಿಯಂತೆ ಕಾಯ್ತಿದ್ದಾನೆ ಆಕಾಶ್. ಈ ಕಡೆ ಅಗಸ್ತ್ಯ ಆ ಮಿಸ್ಸಿಂಗ್ ವಾರ್ಡ್ ಬಾಯ್ ಮನೆಗೆ ಹೋಗಿ ನೋಡಿದ್ರೆ ಬೀಗ ಹಾಕಿರತ್ತೆ. ಅಗಸ್ತ್ಯ ಅಸಹನೆಯಿಂದ ಹೇಗ್ ತಿಳ್ಕೊಳ್ಳೋದು ಅಂತ ಯೋಚಿಸ್ತಿರ್ತಾನೆ. ಅವನ್ ಬಗ್ಗೆ ಅಲ್ಲಿನ ಜನರನ್ನ ಕೇಳಿದ್ರು ಏನೂ ಗೊತ್ತಿಲ್ಲ ಅಂತ ಹೇಳಿದಾಗ ಕೋಪದಿಂದ ತನ್ನ ಬೈಕನ್ನ ಸ್ಟೇಷನ್ ಕಡೆಗೆ ವೇಗವಾಗಿ ಓಡಿಸ್ತಾನೆ ಅಗಸ್ತ್ಯ. ಅವನು ಹೋಗೋ ದಾರಿಯಲ್ಲಿ ಕಾಯ್ತಾ ಇರೋ ಅನನ್ಯ ಕಾಣಿಸ್ತಾಳೆ. ಆಗ ಬೈಕನ್ನ ಅವಳ ಕಡೆ ತಿರ್ಗಿಸ್ತಾನೆ. ಬೈಕನ್ನ ಅವಳ ಮುಂದೆ ನಿಲ್ಸಿ ಹಾಯ್ ಅನನ್ಯ ಮೇಡಮ್ ಅಂತ ವಿಶ್ ಮಾಡ್ತಾನೆ. ಹೆಲ್ಮೆಟ್ ಹಾಕೊಂಡಿದ್ರಿಂದ ಅವಳು ಅನುಮಾನಾಸ್ಪದವಾಗಿ ಅವನನ್ನ ನೋಡ್ತಿದ್ದಾಗ ಅವಳ ಕಡೆಗೆ ನೋಡಿ ನಾನೇ ಅಗಸ್ತ್ಯ ಅಂತ ಹೆಲ್ಮೆಟ್ ತೆಗಿತಾನೆ ಅವನು. ಅವಳು ಮೆಲ್ಲಗೆ ನಕ್ಕು ಹಾಯ್ ಅಗಸ್ತ್ಯ ಅಂತ ಪ್ರತ್ಯುತ್ತರ ನೀಡಿದಾಗ ಇಲ್ಲಿ ಕಾಯ್ತಾ ಇರೋದು ಯಾಕೆ ಅಂತ ಕೇಳ್ತಾನೆ. ಕ್ಯಾಬ್ ಬುಕ್ ಮಾಡಿದ್ದೆ, ಆದ್ರೆ ಇನ್ನೂ ಬಂದಿಲ್ಲ ಅಂತ ಅನನ್ಯ ಹೇಳ್ದಾಗ ಬನ್ನಿ ನಾನ್ ಡ್ರಾಪ್ ಮಾಡ್ತೀನಿ ಅಂತ ನಗ್ತಾ ಹೇಳ್ತಾನೆ. ಅನನ್ಯ ಮುಜುಗರದಿಂದ ನೋಡಿದಾಗ ಅನನ್ಯಾಳ ಕಣ್ಣುಗಳಲ್ಲಿ ನೋಡ್ತಾ ನನ್ನನ್ನ ನಂಬ್ತೀಯ ಅನನ್ಯ ಅಂತ ನೇರವಾಗಿ ಅವಳ ಕಣ್ಣುಗಳಲ್ಲಿ ನೋಡ್ತಾ ಕೇಳ್ತಾನೆ. ಅನನ್ಯ ಏನ್ ಅನ್ಕೊಂಡ್ಲೋ ಏನೋ, ಏನೂ ಉತ್ತರ ಹೇಳ್ದೆ ಬೈಕ್ ಏರಿ ಕುತ್ಕೊಳ್ತಾಳೆ. ಅಗಸ್ತ್ಯ ಖುಷಿಯಿಂದ ಬೈಕನ್ನ ಸಿದ್ಧಾರ್ಥ್ ಮನೆ ಕಡೆಗೆ ಫಾಸ್ಟ್ ಆಗಿ ಓಡಿಸ್ತಾನೆ. ಸಂಜೆ ಅಷ್ಟರಲ್ಲಿ ಸಿದ್ಧಾರ್ಥ್ ಮತ್ತೆ ಉಳ್ದವರು ಕೂಡ ಬಂದಿರ್ತಾರೆ. ಅನನ್ಯ ಫ್ರೆಶ್ ಆಗೋಕೆ ಹೋದಾಗ ಅಗಸ್ತ್ಯ ಅವ್ರ ಜೊತೆಗೆ ಸೇರ್ಕೊಳ್ತಾನೆ. ರಾತ್ರಿ ಎಲ್ರೂ ಊಟ ಮುಗಿಸಿ ಅಗಸ್ತ್ಯ ಮನೆಗೆ ಹೋದ್ಮೇಲೆ ತನ್ನ ರೂಮಿಗೆ ಹೋಗ್ತಿದ್ದ ಅನನ್ಯಾಳನ್ನ ಬೈರೇಗೌಡ ಅವರು ಕರೀತಾರೆ. ಏನ್ ತಾತ ಕರೆದ್ರಿ ಅಂತ ಅವಳು ಕೇಳಿದಾಗ, ನಾಳೆ ಡಾಕ್ಟರ್ ಬರ್ತಾರೆ ಮಗಳೇ, ನಿಮ್ ತಂದೆಯವ್ರ ಬಗ್ಗೆ ಮಾತಾಡ್ತೀಯಾ ಅಂತ ಕೇಳ್ತಾರೆ. ಹಾ ತಾತ ಮಾತಾಡ್ತೀನಿ ಅಂತ ಗುಡ್ ನೈಟ್ ಹೇಳಿ ತನ್ನ ರೂಮಿಗೆ ಹೋಗ್ತಾಳೆ. ಮಾರನೇ ದಿನ ಎಲ್ರೂ ಆಫೀಸಿಗೆ ಹೋದ್ಮೇಲೆ ಅನನ್ಯ ಡಾಕ್ಟರ್ ಬರ್ತಾರೆ ಅಂತ ಮನೆಯಲ್ಲೇ ಕಾಯ್ತಿರ್ತಾಳೆ.
ಬೆಳಗ್ಗೆ ಹತ್ತಕ್ಕೆ ಡಾಕ್ಟರ್ ಬಂದಾಗ ದೇವಿ ಅವರಿಗೆ ಟ್ರೀಟ್ಮೆಂಟ್ ಮಾಡಿ ಮುಗಿದ್ಮೇಲೆ ನನ್ನ ಹೆಂಡತಿಗೆ ಯಾವಾಗ ಗುಣ ಆಗತ್ತೆ ಅಂತ ದುಃಖದಿಂದ ಕೇಳ್ತಾರೆ ಬೈರೇಗೌಡ ಅವರು. ಆಗ ಸುಮತಿ ಅವರು ಕೂಡ, ಅತ್ತೆಯಲ್ಲಿ ಸ್ವಲ್ಪ ಕೂಡ ಬದಲಾವಣೆ ಬರ್ತಾ ಇಲ್ಲ ಯಾಕೆ, ಅವರನ್ನ ಆಸ್ಪತ್ರೆಗೆ ಸೇರಿಸ್ಬೇಕಾ ಅಂತ ದುಃಖದಿಂದ ಕೇಳ್ತಾರೆ. ಆಗ ಡಾಕ್ಟರ್ ಮಾತಾಡ್ತಾ, ಅವರು ಶಾಕ್ಗೆ ಒಳಗಾಗಿರೋ ಕಾರಣ ದೊಡ್ಡ ವಯಸ್ಸಿನಲ್ಲಿ ಪಾರ್ಶ್ವವಾಯು ಆಗಿದೆ, ಅವರ ದೇಹ ಪ್ರತಿಕ್ರಿಯಿಸೋಕೆ ಸಮಯ ತೆಗೆದುಕೊಳ್ಳುತ್ತೆ ಮೇಡಮ್ ಅಂತ ಎಕ್ಸ್ಪ್ಲೈನ್ ಮಾಡ್ತಾರೆ. ಒಂದು ನಿಟ್ಟುಸಿರು ಬಿಟ್ಟು, ಪಕ್ಕದ ರೂಮ್ನಲ್ಲಿ ಕೂಡ ಇದೇ ರೀತಿ ಒಬ್ಬ ಮನುಷ್ಯ ಇದ್ದಾರೆ, ಆ ಹುಡುಗಿ ನಿಮ್ ಜೊತೆಗೆ ಮಾತಾಡ್ತಾಳೆ ಅಂತ ಭೈರೇಗೌಡ ಅವರು ಹೇಳ್ತಾರೆ. ಸುಮತಿ ಅವರು ಅನನ್ಯಾಳ ರೂಮಿಗೆ ಕರ್ಕೊಂಡು ಹೋಗಿ ಡಾಕ್ಟರ್ಗೆ ಪರಿಚಯ ಮಾಡ್ತಾರೆ. ಅನನ್ಯ ತನ್ನ ತಂದೆಯ ರೂಮಿಗೆ ಕರ್ಕೊಂಡು ಹೋಗಿ ಅನಂತ್ ಅವರನ್ನ ತೋರಿಸ್ತಾಳೆ. ಪ್ರಾಬ್ಲಮ್ ಏನು ಮೇಡಮ್ ಅಂದಾಗ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ತಾಳೆ ಅವಳು. ಬೆನ್ನು ಮೂಳೆಗೆ ಪೆಟ್ಟಾಗಿದ್ಯಾ ಅಂತ ಡಾಕ್ಟರ್ ಕೇಳ್ತಾರೆ, ಮತ್ತೆ ರಿಪೋರ್ಟ್ಸ್ ಇದ್ಯಾ ಅಂತ ಕೂಡ ಕೇಳ್ತಾರೆ. ಆಗ ಅನನ್ಯ ಟೆನ್ಷನ್ನಿಂದ, ನಾನು ಕೂಡ ಡಾಕ್ಟರ್, ಬೆನ್ಮೂಳೆಗೆನೆ ಪೆಟ್ಟಾಗಿರೋದು, ನೀವು ಟ್ರೀಟ್ಮೆಂಟ್ ಮಾಡಿ ಅಂತ ಹೇಳ್ತಾಳೆ. ಸಾರಿ ಮ್ಯಾಮ್, ರಿಪೋರ್ಟ್ಸ್ ನೋಡ್ದೆ ನಾನು ಟ್ರೀಟ್ಮೆಂಟ್ ಮಾಡೋಕ್ ಸಾಧ್ಯ ಇಲ್ಲ, ಸಮಸ್ಯೆ ತಿಳಿದ್ರೆ ಮಾತ್ರ ಸರಿಯಾದ ಔಷಧ ಕೊಡೋಕೆ ಸಾಧ್ಯ ಅಂತ ನೇರವಾಗಿ ಹೇಳ್ತಾರೆ ಡಾಕ್ಟರ್. ಅನನ್ಯ ದುಃಖದಿಂದ ಸರಿ ಡಾಕ್ಟರ್ ಅಂತ ಹೇಳ್ತಾಳೆ. ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಸ್ಕ್ಯಾನ್ ಮಾಡಿಸಿ, ಈ ಮಧ್ಯೆ ಬೆನ್ನು ಮೂಳೆಗೆ ಸಂಬಂಧಿಸಿದ ಔಷಧಿಗಳನ್ನ ಕೊಡ್ತೀನಿ ಅಂತ ಟ್ಯಾಬ್ಲೆಟ್ಸ್ಗಳನ್ನ ಕೊಟ್ಟು ಹೋಗ್ತಾರೆ ಡಾಕ್ಟರ್. ಅನನ್ಯ ದುಃಖ ಪಡ್ತಾ, ನನ್ನನ್ನ ಕ್ಷಮಿಸಿ ಡ್ಯಾಡಿ, ನಿಮ್ಗೆ ಟ್ರೀಟ್ಮೆಂಟ್ ಮಾಡ್ಸೋಕಾಗದ ಅಸಹಾಯಕತೆ ನನ್ನದು. ಆಕಾಶ್ ಎಂಬ ಕತ್ತಲನ್ನ ಮರಿಬೇಕು ಡ್ಯಾಡಿ, ಅವನು ಮತ್ತೆ ನಮ್ಮ ಜೀವನಕ್ಕೆ ಬರಬಾರ್ದು, ನಿಮ್ಗೆ ಹೇಗಾದ್ರೂ ಗುಣ ಆಗ್ಬೇಕು ಅಂತ ಕಣ್ಣೀರೋರ್ಸ್ಕೊಳ್ತಾಳೆ. ಇತ್ತ ಸಿದ್ಧಾರ್ಥ್ ನೇರವಾಗಿ ತನ್ನ ಚೇಂಬರಿಗೆ ಹೋದ್ರೆ ಸಂಸ್ಕೃತಿ ತನ್ನ ಪ್ಲೇಸ್ಗೆ ಹೋಗಿ ನೋಡಿದ್ರೆ ಅಲ್ಲಿ ಬೇರೆ ಹುಡುಗಿ ಕೂತಿರೋದು ಕಾಣಿಸುತ್ತೆ. ಸಂಸ್ಕೃತಿ ಅಟೆಂಡರ್ನ ಕರೆದು ನನ್ನ ಸಿಸ್ಟಮ್ ಎಲ್ಲಿದೆ ಅಂತ ಗೊಂದಲದಿಂದ ಕೇಳಿದಾಗ, ಸಿದ್ಧಾರ್ಥ್ ಸರ್ ರೂಮಿಗೆ ಶಿಫ್ಟ್ ಮಾಡ್ದೆ ಮೇಡಮ್ ಅಂತ ಹೇಳ್ತಾನೆ. ಅವಳು ಟೆನ್ಷನ್ನಿಂದ ಈಗ ನಾನು ಸಿದ್ಧಾರ್ಥ್ ಅವರ ಎದುರಿಗೆ ಕೂತ್ಕೊಂಡು ಕೆಲಸ ಮಾಡ್ಬೇಕಾ ಅನ್ಕೊಂಡು ನಿಧಾನವಾಗಿ ಡೋರ್ ನಾಕ್ ಮಾಡಿ ಒಳಗಡೆಗೆ ಹೋಗ್ತಾಳೆ. ಸಿದ್ಧಾರ್ಥ್ ಗಂಭೀರವಾಗಿ ಕೆಲಸದಲ್ಲಿ ಮುಳುಗಿರ್ತಾನೆ. ಸಿದ್ಧಾರ್ಥ್, ನಾನು ನಿಮ್ ಕ್ಯಾಬಿನಲ್ಲಿ ಯಾಕೆ ಹೊರಗಡೆನೆ ಕೆಲಸ ಮಾಡ್ತೀನಿ ಅಂತ ಸ್ವಲ್ಪ ಭಯದಿಂದ ಕೇಳ್ತಾಳೆ ಸಂಸ್ಕೃತಿ. ನಿಮ್ಮ ಅಣ್ಣನ ಜೊತೆಗೆ ಮನೇಲಿ ಮಾತಾಡು, ಇಲ್ಲಿ ನನ್ನೆದುರಿಗೆ ಕೆಲಸ ಮಾಡು ಅಂತ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ ಸಿದ್ಧಾರ್ಥ್. ಸಂಸ್ಕೃತಿ ಮುಖನ ಧೀನವಾಗಿ ಇಟ್ಕೊಂಡು ತನ್ನ ಸೀಟ್ನಲ್ಲಿ ಕುತ್ಕೊಳ್ತಾಳೆ.
ಅವಳ ಮುಖನ ನೋಡಿ ಸಿದ್ಧಾರ್ಥ್ ಮನಸ್ಸಿನಲ್ಲಿ ಸಣ್ಣ ನಗು ಮೂಡುತ್ತೆ. ಮತ್ತೊಂದ್ ಕಡೆ, ಜಾನ್, ನಾನು ಹೇಳಿದ ಕೆಲಸ ಏನಾಯ್ತು ಅಂತ ಗಂಭೀರವಾಗಿ ಕೇಳ್ತಾನೆ ಆಕಾಶ್. ಜಾನ್ ಆ ಫೈಲ್ ಕೊಡ್ತಾ, ಆ ಹಾಸ್ಪಿಟಲ್ ಡಾಕ್ಯುಮೆಂಟ್ಗಳು ಪರಿಪೂರ್ಣವಾಗಿವೆ ಸರ್. ಆ ಆಸ್ಪತ್ರೆಯ ಮಾಲೀಕರ ಜೊತೆಗೆ ಡೀಲ್ ಮಾಡಬೇಕು, ಇಲ್ದಿದ್ರೆ ನಿಮಗೆ ಆ ಆಸ್ಪತ್ರೆ ಓನ್ ಆಗೋದಿಲ್ಲ ಅಂತ ಹೇಳಿ ಹೊರಗಡೆಗೆ ಹೋಗ್ತಾನೆ ಜಾನ್. ಆ ಆಸ್ಪತ್ರೆಯ ಫಂಡ್ ಫೈಲ್ಸ್ ಅಕಸ್ಮಾತ್ತಾಗಿ ಆಕಾಶ್ ಕಣ್ಣಿಗೆ ಬಿದ್ದಾಗ ಅವನಿಗೆ ಆ ಆಸ್ಪತ್ರೆಯ ಮೇಲೆ ಕಣ್ಣು ಬೀಳುತ್ತೆ. ಆಕಾಶ್ ಕೋಪದಿಂದ, ಎಷ್ಟೊಂದು ಬುದ್ಧಿ ಮಾವ ನಿನಗೆ, ಆಸ್ಪತ್ರೆ ಹಣನೆಲ್ಲ ಬುದ್ಧಿವಂತಿಕೆಯಿಂದ ಫಂಡ್ಸ್ಗೆ ಬರೆದ್ಬಿಟ್ಟಿದ್ಯಾ ಅಂತ ಕೋಪದಿಂದ ಅಂದ್ಕೊಂಡು ಇಂಡಿಯಾದಲ್ಲಿರೋನಿಗೆ ಫೋನ್ ಮಾಡ್ತಾನೆ. ಅವನು ಫೋನ್ ಎತ್ತಿ ಹೇಳಿ ಸರ್ ಅಂದಾಗ, ನಾನು ಕೊಟ್ಟ ಫೋಟೋದಲ್ಲಿರೋ ಆ ಹುಡುಗಿ ಒಬ್ಳು ಡಾಕ್ಟರ್, ಹಾಗಾಗಿ ಹಾಸ್ಪಿಟಲ್ಗಳಲ್ಲೇ ಹುಡುಕಿ ಬೇಗ ಗೊತ್ತಾಗತ್ತೆ, ಲೇಟ್ ಆದ್ರೆ ನಿಮ್ಮ ಪ್ರಾಣಗಳು ಕೂಡ ಗಾಳಿಯಲ್ಲಿ ಸೇರಿ ಹೋಗುತ್ತವೆ ಅಂತ ಎಚ್ಚರಿಕೆ ಕೊಟ್ಟು ಕಾಲ್ ಕಟ್ ಮಾಡ್ತಾನೆ ಆಕಾಶ್. ಇತ್ತ ಸಂಸ್ಕೃತಿ ತನ್ನ ಮುಖನ ಗಂಟು ಮಾಡ್ಕೊಂಡು ತನ್ನ ಸೀಟಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಿದ್ದಾಳೆ. ಅವಳ ಮುಖನ ನೋಡಿ ಸಿದ್ಧಾರ್ಥನ ಮುಖದಲ್ಲಿ ಒಂದು ಸಣ್ಣ ನಗು ಮೂಡಿತ್ತು. ಸಾಮ್ರಾಟ್ ಸಿದ್ಧಾರ್ಥ್ ಕ್ಯಾಬಿನಿಗೆ ಬಂದು ಅಲ್ಲಿ ಸಂಸ್ಕೃತಿ ಕೆಲಸ ಮಾಡೋದನ್ನ ನೋಡಿ ಸಿದ್ಧಾರ್ಥ್ ಕಡೆಗೆ ನೋಡ್ತಾ, ಸಿದ್ಧಾರ್ಥ್ ಒಳಗಡೆಗ್ ಬಾ ಅಂತ ಹೇಳಿ ಪರ್ಸನಲ್ ರೂಮಿಗೆ ಹೋಗ್ತಾನೆ. ಆದ್ರೆ ಸಿದ್ಧಾರ್ಥ್ ತನ್ನ ಕೆಲಸ ಮಾಡ್ತಲೆ ಇಲ್ಲ ಬರಲ್ಲ ಅಂತ ಉತ್ತರ ಕೊಡ್ತಾನೆ. ಆಗ ಸಾಮ್ರಾಟ್, ಸಿದ್ಧಾರ್ಥ್ ಇದು ಗಂಭೀರ ವಿಷಯ ಅಂತಾನೆ. ಆದ್ರೆ ಸಿದ್ಧಾರ್ಥ್, ಸಂಜೆ ಮಾತಾಡ್ತೀನಿ ಸಾಮ್ರಾಟ್, ನೀನ್ ಕೆಲ್ಸಕ್ ಹೋಗು ನೀನು ಅಂತ ಗಂಭೀರವಾಗಿ ಹೇಳ್ತಾನೆ. ಅವನು ಉದ್ದೇಶಪೂರ್ವಕವಾಗಿ ಹೀಗ್ ಮಾಡ್ತಿದ್ದಾನೆ ಅಂತ ಅರ್ಥ ಆಗ್ತಿದ್ದಂತೆ ಕೋಪದಿಂದ ಹಲ್ಲು ಕಚ್ತಾ ಹೊರಗಡೆಗೆ ಹೋಗ್ತಾನೆ ಸಾಮ್ರಾಟ್. ಅವರಿಬ್ಬರ ಸಂಭಾಷಣೆ ಸಂಸ್ಕೃತಿಗೆ ಗೊಂದಲಮಯವಾಗಿರೋದ್ರಿಂದ ಸಿದ್ಧಾರ್ಥನ ಕಡೆಗೊಂದ್ಸಲ ನೋಡಿ ಮತ್ತೆ ತನ್ನ ಕೆಲಸದಲ್ಲಿ ಮುಳುಗಿ ಹೋಗ್ತಾಳೆ ಅವಳು. ಸಿದ್ಧಾರ್ಥ್ ಮನಸ್ಸಲ್ಲೇ, ನೀನ್ ಏನ್ ಕೇಳ್ಬೇಕು ಅನ್ಕೊಂಡಿದ್ಯೋ ನನಗೊತ್ತು ಸಾಮ್ರಾಟ್, ಆದ್ರೆ ನಾನು ಅದಕ್ಕೆ ಆನ್ಸರ್ ಮಾಡೋಕೆ ಇಷ್ಟಪಡೋದಿಲ್ಲ ಅನ್ಕೊಂಡು ಗಂಭೀರ ಮನಸ್ಥಿತಿಗೆ ಹೋಗ್ತಾನೆ. ಸಂಜೆ ಸಾಮ್ರಾಟ್ ಮನೆಗ್ ಹೋಗ್ತಿರುವಾಗ ಸಂಸ್ಕೃತಿ ಕರೀತಾಳೆ. ಅಣ್ಣ, ನನ್ ಕೆಲ್ಸ ಮುಗೀತು, ನಾನು ಕೂಡ ಹೊರಡ್ತಿದ್ದೀನಿ ಅಂತ ಹೇಳ್ತಾಳೆ. ಸರಿ, ಕಾರ್ನಲ್ಲಿ ಕಾಯ್ತಿರ್ತೀನಿ ಅಂತ ಪಾರ್ಕಿಂಗ್ ಪ್ಲೇಸ್ಗೆ ಹೋಗ್ತಾನೆ ಸಾಮ್ರಾಟ್. ಸಂಸ್ಕೃತಿ ಎದ್ದು ಲ್ಯಾಪ್ಟಾಪ್ ಮುಚ್ಚಿ ಬಾಗ್ಲಿನ ಕಡೆಗೆ ಹಿಡಿಕೆ ಮೇಲೆ ಕೈ ಇಡ್ತಿದ್ದಂತೆ ಸ್ಟಾಪ್ ಅಂತಾನೆ ಸಿದ್ಧಾರ್ಥ್. ಅವನ ಮೊನಚಾದ ಮಾತಿಗೆ ಮೈ ಬಿಗಿಯಾಗಿ ಹಿಂದೆ ತಿರುಗಿ, ಏನು ಸಿದ್ಧಾರ್ಥ್ ಸರ್ ಅಂತ ನಿಧಾನವಾಗಿ ಕೇಳ್ತಾಳೆ. ಆಗ ಸಿದ್ಧಾರ್ಥ್, ಕೆಲ್ಸ ಮುಗೀತಾ ಅಂತ ಕೇಳ್ತಾನೆ. ಸಂಸ್ಕೃತಿ ಭಯದಿಂದ ಹ್ಞೂ ಅಂತಾಳೆ. ಆಗ ಸಿದ್ಧಾರ್ಥ್, ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾನೆ. ಆಗ ಸಂಸ್ಕೃತಿ ಮನೆಗೆ ಅಂತ ಹೇಳ್ತಾಳೆ. ಆಗ ಮತ್ತೆ ಸಿದ್ಧಾರ್ಥ್, ಕೆಲ್ಸ ಬಾಕಿ ಇದ್ರೆ ಹೇಗ್ ಹೋಗ್ತೀಯ ಮನೆಗೆ ಅಂತ ತನ್ನ ಸೀಟಿನಿಂದ ಎದ್ದು ಮೈ ಹಿಗ್ಗಿಸ್ದಾಗ ಹೇಳ್ತಾನೆ.
ಅವನ ಕಡೆಗೆ ಕಣ್ಣು ಅಗಲಿಸಿ ನೋಡ್ತಾ ಸಂಸ್ಕೃತಿ, ಬಾಕಿ ಎಲ್ಲಿದೆ ಅಂತ ಹೇಳ್ತಾಳೆ ತಡಬಡಾಯಿಸ್ತಾ. ಅವಳ ಕಡೆಗೆ ನೋಡ್ತಾ ಇಲ್ಲಿ ಅಂತಾನೆ ಸಿದ್ಧಾರ್ಥ್. ಸಂಸ್ಕೃತಿ ಸ್ವಲ್ಪ ಚೇತರಿಸ್ಕೊಂಡು ಅವನ ಮುಖದ ಕಡೆಗೆ ನೋಡ್ತಾ, ಇಲ್ಲಿ ಅಂದ್ರೆ ಎಲ್ಲಿ ಸಿದ್ಧಾರ್ಥ್ ಸರ್ ಅಂತ ಮುಗ್ಧ ಮುಖದಿಂದ ಕೇಳ್ತಾಳೆ. ಒಂದು ಫೈಲ್ನ ಅವಳ ಕಡೆಗೆ ಎಸಿತಾ ಇದ್ರಲ್ಲಿರೋ ಮಿಸ್ಟೇಕ್ಸ್ನ ಕರೆಕ್ಷನ್ ಮಾಡು ಅಂತ ಹೇಳಿ ತನ್ನ ಪರ್ಸನಲ್ ರೂಮಿಗೆ ಹೋಗ್ತಾನೆ ಸಿದ್ಧಾರ್ಥ್. ಸಂಸ್ಕೃತಿ ಅಳೋ ಮುಖ ಮಾಡ್ಕೊಂಡು, ನನ್ನ ಡ್ಯೂಟಿ ಟೈಮ್ ಮುಗ್ದಿದೆ ಸಿದ್ಧಾರ್ಥ್ ಅವರೇ ಅಂತಾಳೆ. ಇಲ್ಲಿ ಬಾಸ್ ನಾನು ಅಂತ ಪರ್ಸನಲ್ ರೂಮಿನಿಂದಲೇ ಉತ್ತರ ಕೊಡ್ತಾನೆ ಸಿದ್ಧಾರ್ಥ್. ಅವಳು ಮನಸ್ಸಿನಲ್ಲೇ ಸಿದ್ಧಾರ್ಥ್ನ ಬೈಕೊಳ್ತಾ ಲೇಟ್ ಆಗುತ್ತೆ ಅಂತ ಸಾಮ್ರಾಟ್ಗೆ ಮೆಸೇಜ್ ಮಾಡಿ ಫೈಲ್ ಹಿಡಿದು ತನ್ನ ಸೀಟ್ನಲ್ಲಿ ಕೂರ್ತಾಳೆ. ಸಾಮ್ರಾಟ್ ಸಿದ್ಧಾರ್ಥ್ ಚೇಂಬರಿಗೆ ಬರ್ತಾ, ಏನಾಯ್ತು, ಕೆಲ್ಸ ಮುಗ್ದಿದೆ ಅಂದೆ ಅಂತ ಕೇಳ್ತಾನೆ ಸಂಸ್ಕೃತಿಗೆ. ಆಗ ಸಿದ್ಧಾರ್ಥ್, ಇಲ್ಲಿ ಬಾಸ್ ನಾನು, ನಾನು ಪರ್ಮಿಷನ್ ಕೊಟ್ರೆ ಮಾತ್ರ ಮನೆಗೆ ಹೋಗ್ಬೇಕು ಅಂತ ಹೇಳ್ತಾನೆ. ಅವನು ಉದ್ದೇಶಪೂರ್ವಕವಾಗಿ ಹೀಗೆ ಮಾಡ್ತಿದ್ದಾನೆ ಅಂತ ಸಾಮ್ರಾಟ್ಗೆ ಅರ್ಥ ಆಗ್ತಿದ್ದಂತೆ ಸಾಮ್ರಾಟ್ ಕೂಡ ತನ್ನ ಇನ್ನೊಂದು ಚೇರ್ ತಗೊಂಡು ಅವಳ ಪಕ್ಕದಲ್ಲಿ ಕೂತು ನಾನು ಕೂಡ ಹೆಲ್ಪ್ ಮಾಡ್ತೀನಿ ಅಂತಾನೆ. ಐದ್ ನಿಮಿಷ ಆದ್ಮೇಲೆ ಮಾನಸ ಇಂದ ಕಾಲ್ ಬರ್ತಿದ್ದಂತೆ ಫೋನ್ ಎತ್ಕೊಂಡು ಹೊರಗಡೆಗೆ ಹೋಗ್ತಾನೆ ಸಾಮ್ರಾಟ್. ನಂತರ ಮಾತಾಡಿ ಕಾಲ್ ಕಟ್ ಮಾಡಿ ಒಳಗಡೆಗೆ ಬರ್ತಾ, ಮಾನಸ ಬೈಕು ಕೆಟ್ಟ ಹೋಗಿದ್ಯಂತೆ, ಅವಳು ಡ್ರಾಪ್ ಮಾಡು ಅಂತ ಕರೀತಿದ್ದಾಳೆ, ನೀನು ಕೂಡ ಬೇಗ ಹೊರಡು ಅಂತ ಹೇಳಿ ಅವನು ಮಾನಸಳ ಬಳಿಗೆ ಹೊರಡೋಕೆ ರೆಡಿ ಆಗ್ತಾನೆ. ಸಂಸ್ಕೃತಿ ಟೈಮ್ ನೋಡ್ಕೊಂಡು ಈಗಾಗ್ಲೇ ಲೇಟ್ ಆಗಿದೆ ಅಂತ ಭಾರವಾಗಿ ತನ್ನ ಕೆಲಸದಲ್ಲಿ ಮುಳುಗ್ತಾಳೆ. ಆಫೀಸ್ನಲ್ಲಿ ಪ್ರತಿಯೊಬ್ರು ಒಬ್ಬೊಬ್ರಾಗಿ ಹೊರಗಡೆಗೆ ಹೋಗ್ತಾ ಕೊನೆಯಲ್ಲಿ ಸಿದ್ಧಾರ್ಥ್ ಮತ್ತೆ ಸಂಸ್ಕೃತಿ ಮಾತ್ರ ಉಳಿತಾರೆ. ಎಂಟು ಗಂಟೆ ಆಗ್ತಿದ್ದಂತೆ ಸಿದ್ಧಾರ್ಥ್ ಕೂಡ ಲ್ಯಾಪ್ಟಾಪ್ ಶಟ್ ಮಾಡ್ತಾ ಅವಳ ಕಡೆಗೆ ನೋಡ್ತಾನೆ. ಸಂಸ್ಕೃತಿ ಆ ಟೇಬಲ್ ಮೇಲೆಯೇ ಮಲಗಿರ್ತಾಳೆ. ಆಗ ಸಿದ್ಧಾರ್ಥ್ ನಿಧಾನವಾಗಿ ಅವಳ ಹತ್ರಕ್ಕೆ ಬರ್ತಾನೆ. ಅವಳ ಕಡೆಗೆ ನೋಡ್ತಾ ನಿಧಾನವಾಗಿ ಅವಳನ್ನ ಎತ್ಕೊಂಡು ತನ್ನ ಕಾರಿನ ಬಳಿಗೆ ಕರ್ಕೊಂಡು ಬರ್ತಾನೆ. ವಾಚ್ಮನ್ ಡೋರ್ ತೆರೆದಿದ್ರಿಂದ ಅವಳನ್ನ ಕೂರಿಸ್ಕೊಂಡು ಕಾರ್ ಸ್ಟಾರ್ಟ್ ಮಾಡ್ತಾನೆ. ಮನೆಗೆ ಬಂದ ನಂತರ ಅವನು ಸಾಮ್ರಾಟ್ಗೆ ಕಾಲ್ ಮಾಡಿ, ನಿನ್ ತಂಗಿನ ಕರ್ಕೊಂಡ್ ಬಂದಿದ್ದೀನಿ, ಒಳಗಡೆ ಕರ್ಕೊಂಡು ಹೋಗು ಅಂತ ಕಾಲ್ ಕಟ್ ಮಾಡಿ ಸಂಸ್ಕೃತಿ ಹಣೆ ಮೇಲೆ ಸಣ್ಣದಾಗಿ ಮುತ್ಕೊಟ್ಟು ಫಾಸ್ಟ್ ಆಗಿ ಮನೆಯೊಳಗಡೆ ಹೋಗ್ಬಿಡ್ತಾನೆ ಸಿದ್ಧಾರ್ಥ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನು.
ಕೊಂಡು ಕತೆಗೆಲ್ಲ ಕೇಳಿ.